ಯಾಕಪ್ಪ ಪರಿಸ್ಥಿತಿ ನೋಡಿ ಓಟ್ನ್ಯಾಗ ಅದನ. ನೋಡ್ರಿ ನಮ್ಮ ಕಮಿಟಿಯವರು ಜರ ದೂರ ಮುಂದಾಗಿ ಪ್ರದರ್ಶನ. ಆಡೆ ಆಡೆ ಆಡೆ, ಅವಾಜೇ ಬಾಳದಪ್ಪ ನಿಂದು. ಆಡೆ, ಬೇಡ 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 ಬೇಡ. ಒಳ್ಳೆ ಪ್ರದರ್ಶನ, ಒಳ್ಳೆ ಪ್ರದರ್ಶನ. ನಿಂದ್ರ ಅವ್ರು ಹ್ಞೂ ಅನ್ನೋ ತನಕ ಜಗ್ಗಾಡ್ರಿ ಬಾಂಧ ನಿಂದ್ರಿಸಿ. ಎರಡು ಗಾಡಿ ನೋಡಿ ಗೋಟ ಗೋಟ ಹೌದಾ ಹೌದಾ? ಗೋಟ ಎತ್ತು ಹೊಂಟ ನೋಡ್ರಿ, ಎರಡು ಮಾರಿ ಎತ್ತು ಹೊಂಟ. ಅಡಿ ನಾಗನೂರ. ಹೌದು, ಬಿಡಬೇಡ ಬಿಡಬೇಡ ಬಳಬಟ್ಟಿ ನೀನು. ಗಾಡಿ ಗೋಟ್ ಹೊಂಟ ನೋಡ್ರಿ ಗಾಡಿ. ಇದು ನೋಡ್ರಿ ಆಟ, ಗೋಟು ಗೋಟು ಹೊಂಟ ಗಾಡಿಗಳು. ಎರಡು ಗಾಡಿಗಳು ಒಂದೇ ಕಂಪನಿ ಇರ್ಬೇಕು. ಗೋಟ್ ಹೊಂಟ. ಹೌದು ಬಳಬಟ್ಟಿ ನೋಡ್ರಿ ಕಂಪನಿ ನಮ್ಮ ಗೆಳೆಯರು ನೋಡ್ರಿ. 1 ಪಾಯಿಂಟ್ ನಾ.
ಹಲೋ ಹುಡುಗಪ್ಪ.
ನೋಡ್ರಿ ಗಾಡಿ ಹೆಂಗ್ ಹೇಳ್ತಾವ ಮಾರಿ. ಅವ ರೈಟ್ ಅಂದಾಗ ಹೊಡ್ರಿಪ್ಪ ನೀವು ಗಾಡಿ. ನೀವು ಬರೇ ನೋಡ್ರಿ ಮಾರಿ ಹೋಗ್ತಾವ ಗಾಡಿ. ಗಾಡಿ ಒಂದೇ ಕಂಪನಿ ಅಲ್ಲ ನೀವು, ಅದ್ರ ಹಸಿರು ಕಲರ್ ಅದ ಕಡೆ. ಶ್ರೀರಾಮ್ ನಾಗನೂರ್ ಮತ್ತ ಕರಿದೇವರ ಪ್ರಶಾಂತ್ ಬಳಬಟ್ಟಿ. ಬಳಬಟ್ಟಿ ವರ್ಸಸ್ ನಾಗನೂರ್, ಬಳಬಟ್ಟಿ ವರ್ಸಸ್ ನಾಗನೂರ್. ಏನು ಅದ್ಭುತ ಪ್ರದರ್ಶನ ಮಾಡ್ತಾರಪ್ಪ ಇವರು. ಅವರು ನಿಂದ್ರೆ ಕಮಿಟಿಯವರು ಇದು ಕೊಡುತನ ಏನು ಮಾಡಂಗಿಲ್ಲ. ಅವ ಹೊಡಿತನ ಅಟ್ಟೆ ಒಂದೇ ಹೆಚ್ಚ ಕಮ್ಮಿ ಮಾಡಿದ್ರೆ ಮಾತು ನಿಲ್ಲಿಸ್ಬಿಡ್ತಾರೆ ಗಾಡಿ. ಬೇಡ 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 ಬೇಡ. ನಾಗನೂರ ನಾಗನೂರ ಮಾರಿ ಎತ್ತಡಿ ಬಿಡಬೇಡ ನೀನು. ಬಳಬಟ್ಟಿ ಬಳಬಟ್ಟಿ ಆಯ್ತು ನಿನ್ನ ಗಾಡಿ ಬಿಡಬೇಡ. ಮಾತು ಮಾಡಿದ್ರೆ ಬಿಡಬೇಡ. ಒಯ್ದವ ಒಯ್ದವ ಹತ್ತು ಜಾಗ ಹತ್ತು ಬಿಡಬೇಡ. ಹತ್ತು ಮ್ಯಾಗ ಕಡೆ ಹತ್ತು ನಿನ್ನ ಎಡ್ಸಿನ ಮುಗಿದ ಹತ್ತ. ಇದೇನು ಅತ್ಯುತ್ತಮ ಪ್ರದರ್ಶನ. ಹೌದು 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 ಹೌದು. ನೋಡ್ರಿ ನಮ್ಮ ಕಮಿಟಿಯವ್ರು ನೋಡ್ರಿ, ಕಮಿಟಿಯವ್ರು ನೋಡ್ರಿ. ಹಾ, ನಾಗನೂರು. ಹಾ, ನಾಗನೂರು.